ಹುಟ್ಟಿದ ಸೂರ್ಯ ಮುಳುಗಬಹುದು, ಅರಳಿದ ಹೂ ಬಾಡಬಹುದು, ಆದರೆ ಈ ವರಗಳ ಕಣ್ಣಿನ ಉಳಿಯಲು ಎಂದಿಗೂ ಸಾಧ್ಯವಿಲ್ಲ. ಲೇ ಸೆಟ್ಟಿ,
ಹೇಳ್ರಿ ಅಪ್ಪ.
ಸತ್ತು ಸ್ವರ್ಗ ಸೇರಿದ ಶಿವಪ್ಪನ ಹೆಂಡತಿ ವಿಷಯ ಯಾರಿಗೂ ತಿಳಿಯಬಾರದು.
ಗೌಡ್ರ, ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡಿದ್ರ ಈ ಜಗತ್ತು ನೋಡ್ಲಾರ ಸುಮ್ಮನೆ ಇರ್ತಾನ್ರಿ ಗೌಡ್ರ? ಅಲ್ರಿ, ಅರ್ಧ ನೈಂಟಿ ಹೋಗೋದು ನಮ್ಮಂತಾರ ಬಾಯಿ ಮುಚ್ಚಬೋದ್ರಿ ನೀವು. ಆದ್ರೆ ಗೊತ್ತೈತಲ್ರಿ ಗೌಡ್ರ, ಈ ಹೆಣ್ಮಕ್ಳ ಆಫೀಸ್ 6 ಗಂಟೆ ಆತಂದ್ರ ಅವ್ರ ಬಾಯನ ವಿಷಯ ಇವ್ರ ಬಾಯಾಗ, ಇವ್ರ ಬಾಯನ ವಿಷಯ ಅವ್ರ ಬಾಯಾಗ, ಹಿಂಗಾಗಿ ಲೀಕೇಜ್ ಆಗ್ಬಿಟ್ಟೈತ್ರಿ ಗೌಡ್ರ. ನಿನ್ನ ಕೈಯಿಂದ ಶೀಲ ಕಳ್ಕೊಂಡ ಶಿವಪ್ಪನ ಹೆಂಡತಿ ವಿಷಯ ಇಡೀ ಊರಿಗೆ ಹಬ್ಬಿಬಿಟ್ಟೈತ್ರಿ ಗೌಡ್ರ. ನಿನ್ನ ಕೈಯಿಂದ ಶೀಲ ಕಳ್ಕೊಂಡ ಶಿವಪ್ಪನ ಹೆಂಡತಿ ಸಾವಿಗೆ ಸುದ್ದಿ ಗೌಡ್ರ ನಿಮ್ಮ ಮ್ಯಾಗ ನಿಮ್ಮ ಮ್ಯಾಗ ಬರಕತ್ತೈತ್ರಿ ಅಪ್ಪ. ನಾನು ಪ್ಲಾನ್ ಹಾಕಿ ನಮ್ಮ ಚಕ್ರವರ್ತಿ ಹೇಳಿ ಆ ಭದ್ರ ಮ್ಯಾಗ ಕೇಸ್ ಹಾಕಿನ್ರಿ ಗೌಡ್ರ. ಮಗನ ಮೇಲಾಗಿ ಅರೆಸ್ಟ್ ಮಾಡ್ತಾರಂತ್ರಿ ಗೌಡ್ರ. ಮಾಡ್ಲ ಬಿಡ್ರಿ, ಮಗಂದ ಬಾಳ ಸೊಕ್ಕಿತ್ರಿ ಗೌಡ್ರ.
ಈ ನನ್ನ ವಿಷಯ ಯಾರಿಗೂ ತಿಳಿಯುವುದಿಲ್ಲ. ಆ ಭದ್ರನ ಕೊಲೆಗಾರನೆಂದು ಪೊಲೀಸ್ ಸ್ಟೇಷನ್ಗೆ ತಿಳಿಸಿದ್ದು ನಾನೇ. ಹೇಗಿದೆ ಈ ಚಕ್ರವರ್ತಿಯ ಡಬಲ್ ಮೀನಿಂಗದ ಚದುರಂಗದ ಆಟ? ಚಕ್ರವರ್ತಿ, ನೀನು ಹೇಳುತ್ತಿರುವುದು ಸತ್ಯವೇನೋ? ಹೌದು ಗೌಡ್ರೆ, ಸತ್ಯವಾಗ್ಲೂ ಹೇಳುತ್ತೀನಿ. ಈ ದಟ್ಟವಾದ ಪ್ರಪಂಚದಲ್ಲಿ ಹಸಿದ ಸಿಂಹದಂತೆ ಮೆರೆಯುತ್ತಿರುವಾಗ ನಮ್ಮೆದುರಿಗೆ ಯಾರಾದರೂ ಬಂದ್ರೆ ಆ ಹಸಿದ ಸಿಂಹದಂತೆ ಸೀಳಿ ತಿಂದು ಬಿಡ್ತೇನೆ.
ಹಾ ಗೌಡ್ರ, ಅಷ್ಟೊತ್ತಿನ ಮಟ್ಟ ನಾವೇನು ಹೊಲ್ದಾಗ ಶೇಂಗಾ ಹರಿಯಕ್ ಹೋಗ್ತಾನಂತ ಮಾಡ್ರೇನ? ನಿಮ್ಮಕ್ಕಿಂತ ಮುಂಚೆಕ ನಾನ ಮುಗಿಸಿ ಬಿಡ್ತಾರೆ ಆ ಮಗನ ಕೈತೇನ.
ಲೇ ಸೆಟ್ಟಿ, ನಾನು ಬಾಲ್ಯದಿಂದ ಮಾಡುತ್ತಿರುವ ಯಾವುದೇ ಕೆಲಸವಾಗಿರಲಿ, ಅಸಾಧ್ಯವೆಂಬುವ ಮಾತೇ ನನ್ನೆದುರು ಸುಳಿದಿಲ್ಲ. ಆ ಶಿವಪ್ಪನ ಹೆಂಡತಿ ಪಾರ್ವತಿ ಹಠ ಮಾಡದೆ ನನ್ನನ್ನು ಮನ ತಣಿಸುವ ಎಂದರೆ ಹಠ ಮಾಡಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಳ.
ಕಣ್ಣೀರು ಕಡಲಲ್ಲಿ ಮುಳುಗಿಸಿ ಸಂತೋಷ ಪಡುವುದೇ ಈ ವರದೇಗೌಡನ ಹವ್ಯಾಸ.
ಸಾಕು, ಬಾಯಿ ಮುಚ್ಚ ಚಾಂಡಲ. ಹೆಣ್ಣು ಮಕ್ಕಳ ಶೀಲಹರಣ ಮಾಡಿ ಅವರ ಕಣ್ಣೀರು ಹಾಕಿ ಅವರ ಸಾವಿಗೆ ಕಾರಣವಾದಿಯಲ್ಲ, ನಿನಗೆ ನಾಚಿಕೆ ಬೇಕು ಚಾಂಡಲ ನೀನು. ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳು ಕಣ್ಣೀರು ಹಾಕುವಂತೆ ಮಾಡಿ ಅವರು ಕಣ್ಣೀರು ಹಾಕುತ್ತಾ ಇರುವಾಗ ಸಂತೋಷದಿಂದ ಹಾರಾಡುತ್ತಿರುವೆಯಲ್ಲ, ಮನುಷ್ಯನಲ್ಲ ರಾಕ್ಷಸ ನೀನು. ನಿನ್ನನ್ನು ಅಣ್ಣನಂತ ಕರೆಯುವುದಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಇನ್ನು ಮುಂದಾದ್ರೆ ಇಂಥ ಹೊಲಸು ಕೆಲಸವನ್ನು ಬಿಟ್ಟು ಒಳ್ಳೆಯ ಕೆಲಸವನ್ನು ಮಾಡು.
ಅಲ್ರಿ ಅವರ, ನಿಮಗೆ ಯಾಕೆ ಬೇಕ್ರಿ ಅವ್ರ ವಿಚಾರ? ನಮ್ಮ ಗೌಡ್ರ ಅಂದ್ರೆ ಏನು ಸಾಮಾನ್ಯ ಮಾಡ್ರೇನ್ರಿ ನೀವು ಅಂತ ನಾನು.
ಏ ಶಿಲ್ಪ, ನಿನಗೆ ಸಂಬಂಧವಿಲ್ಲದ ವಿಷಯದಲ್ಲಿ ನೀನೇಕೆ ತಲೆ ಹಾಕುತ್ತೀರಿ? ಹೆಣ್ಣು ಎಲ್ಲಿರಬೇಕು, ಅಲ್ಲೇ ಇದ್ದರೆ ಚಂದ.
ಹೆಣ್ಣು ಅಜ್ಞಾನವನ್ನು ಬಿಟ್ಟು ಜ್ಞಾನದ ಕಡೆ ಬಂದಿದ್ಯಾ ಆದ್ರೆ ಗಂಡಸಿಗೆ ಇರೋದಿಲ್ಲ ಹೆಣ್ಣಿನಷ್ಟು ಕಿಮ್ಮತ್ತು. ಹೆಣ್ಣು ಹೊರಗಡೆ ಬರಬಾರ್ದು ಅಂತ ಯಾವ್ದಾದ್ರೂ ಕಾನೂನಲ್ಲಿ ಬರ್ದಿದ್ಯಾ? ಗಂಡಿಗೆ ಎಷ್ಟು ಸ್ವಾತಂತ್ರ್ಯವಿದೆಯೋ ಅಷ್ಟೇ ಹೆಣ್ಣಿಗೂ ಸ್ವಾತಂತ್ರ್ಯವಿದೆ. ನಿನ್ನಂತ ಹೇಸಿ ಅಣ್ಣನ ಜೊತೆ ಬಾಳೋದಕ್ಕೆ ನನಗೆ ಅಸಹ್ಯವೆನಿಸುತ್ತದೆ.
ಏ ಶಿಲ್ಪ, ಇನ್ನೊಂದು ಮಾತು ಹೆಚ್ಚಿಗೆ ಮಾತನಾಡಿದರೆ ನಿನ್ನನ್ನು ತಂಗಿ ಎಂಬುವ ಮಮಕಾರವನ್ನು ಬಿಟ್ಟು ಕತ್ತಿಡಿದು ಮನೆಯಿಂದ ಹೊರಗೆ.
ನಿನ್ನಂತ ಕತ್ತೆ ಅಣ್ಣನ ಜೊತೆ ಬಾಳೋದಕ್ಕೆ ನನಗೆ ಅಸಹ್ಯವೆನಿಸುತ್ತದೆ. ನಾನೇ ಹೊರಗಡೆ ಹೋಗುವುದು ಒಳ್ಳೆಯದು.
ಅವರ ಅವರ ಛೇ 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 ಛೇ, ಹೋಗಿ ಬಿಡ್ತು ನೋಡ್ರಿ ಹೋಗಿ ಹುಡುಗಿ ಅಂತ ನಾನು. ಇದಕ್ಕ ನೋಡ್ರಿ ಹೆಣ್ಣು ಬುದ್ಧಿ ಮೊಣಕಾಲ್ ತೆಳಗ ಅಂತ ನಾನು. ಅಲ್ರಿ ಗೌಡ್ರ, ನಿಮಗ ಬುದ್ಧಿ ಹೇಳುವಷ್ಟು ದೊಡ್ಡ ಕೈ ಬಿಟ್ಟಾಳಲ್ರಿ ಅದು ನಿಮ್ಮ ತಂಗಿ ಶಿಲ್ಪವ. ಅಲ್ರಿ ಗೌಡ್ರ, ನಿಮ್ಮ ಎದುರಿಗೆ ನಿಂತು ಮಾತಾಡಕ ಈ ಊರಿನ ಜನಕ ಹಿಂದ ಮುಂದೆ ಎರಡು ಬರ್ತೈತ್ರಿ. ಅಂತಂದ್ರಾಗ ಏನೇನಾರು ಮಾತಾಡಿ ಹೋಗ್ಬಿಟ್ಲಲ್ರಿ ಗೌಡ್ರ ನಿಮ್ಮ ತಂಗಿ ಶಿಲ್ಪನ.
ಹೌದು ಗೌಡ್ರೆ, ನಿಮ್ಮ ತಂಗಿ ನಿಮಗೆ ಮರ್ಯಾದೆ ಕೊಡದೆ ಬಾಯಿಗೆ ಬಂದಂತೆ ಮಾತನಾಡಿ ಹೋದಳಲ್ಲ, ಅವಳಿಗೆ ಎಷ್ಟಿರಬೇಕು ಸೊಕ್ಕ. ಅವಳು ಎಲ್ಲಿ ಹೋಗುತ್ತಾಳೆ? ಏನೋ ಕೋಪದಲ್ಲಿ ಎರಡು ಮಾತನಾಡಿ ಹೋದಳೆಂದರೆ ಮನೆ ಬಿಟ್ಟು ಹೋಗುತ್ತಾಳೆ? ನೋ, ಮತ್ತೆ ಮರಳಿ ಬಂದೇ ಬರುತ್ತಾಳೆ. ಆವಾಗ ಅವಳಿಗೆ ಚೆನ್ನಾಗಿ ಬುದ್ಧಿ ಕಲಿಸಿದರಾಯಿತು. ಹಾಗೇನಾದರೂ ನಮ್ಮ ಕೆಲಸಕ್ಕೆ ಅಡ್ಡಿ ಬಂದರೆ ಇದ್ದೊಬ್ಬ ತಂಗಿ ಸತ್ತಳೆಂದು ತಿಳಿದು ಬಿಡುತ್ತೇನೆ.
ಹಾ, ಇದಪ್ಪ ಗಂಡ ಮಗನ ಮಾತಂದ್ರ. ಇಂಥ ಸೊಕ್ಕು ಬಂದವರೆಲ್ಲ ಸೊಕ್ಕು ಮುರಿಯುವ ಗಂಡ ಅಂದ್ರ ನಮ್ಮ ಗೌಡ ನೋಡ್ರಿ ಅಂತ. ಇದು ಇರ್ಲಿ ಬಿಡ್ರಿ ಗೌಡ್ರ. ಅಬ್ಬಾ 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 ಅಬ್ಬಾ. ಮಗ ಕಾಲಾಗ ಪ್ಯಾಂಟ್ ಹಾಕ್ಯಾನ, ಕೈಯಾಗ ಗೋಣಿ ಚೀಲ ಹಾಕ್ಯಾನ. ಅಬ್ಬಾ, ಇದು ಇಲ್ರಿ ಗೌಡ್ರ. ಅಲ್ಲಿ ನೋಡ್ರಿ ಮಗ ತಲೆ ಮ್ಯಾಗ ಯಾವ್ದೋ ಒಂದು ಸಗಣಿ ಪುಟ್ಟಿ ಅಂತ ಪುಟ್ಟಿ ಇಟ್ಕೊಂಡ್ ಬಂದಾನ್ರಿ ಮಗ. ಹಬ್ಬ ಹಬ್ಬ ಹಬ್ಬ, ಏಟಾಗಿ ತಗೊಂಬರಕತ್ತೇನ್ರಿ ಗೌಡ್ರ. ಬಾಳ್ ಮಾಡಿ ಮಾವಿನ ಮರ ಕೊಡ್ತ ತಗದ 1 ಕಿಲೋ ತಗೊಂಡ್ಬಿಡ್ರಿ ಗೌಡ್ರ.
ಏಯ್ ಮುಟ್ಟಲ್ಲ ನನ್ನ ಮಗನೇ, ಮೈ ಮೇಲೆ ಬಟ್ಟೆ ಹಾಕ್ಯಲ್ಲಾರ್ದೆ ಇನ್ನೇನು ಕಾಲಿಗೆ ಸುತ್ಕೋತಾರೆ ಇಲ್ಲಿ?
ಹಾ ಗೌಡ್ರ, ಅದು ಹಿಂದಿನ ಕಾಲದಾಗ ಇತ್ತು ಬಿಡ್ರಿ ಅಪ್ಪ. ಈಗ ನಡೆದು ಬಿಟ್ಟವಲ್ರಿ ಈ ಹರ ಫ್ಯಾಷನ್. 25 ರೂಪಾಯಿ ಹಳ್ಳಿ ಚಪ್ಪಲು, 150 ರೂಪಾಯಿ ಟಿ ಶರ್ಟ್ ಹಾಕೊಂಡು ಹೊಂಟು ಬಿಡ್ತಾವ, ಜರ್ಕ ಬರ್ಕ ಜರ್ಕ ಬರ್ಕ ಅಂತಂದ.
ಅದು ಬರೋಬ್ಬರಿನ ಬಿಡು.
ಹಲೋ ಮಿಸ್ಟರ್, ಈ ಊರಿನಲ್ಲಿ ವರದಿಗರಂದ್ರ ತಾವೇನಾ?
ಹೌದು, ನಾನೇ. ಏನಾಗಬೇಕಾಗಿತ್ತು? ಕಾಕಿ ನನ್ನ ಮನೆ ಬಾಗಿಲಿಗೆ ಬಂದ ಕಾರಣವೇನು?
ಕಾರಣ ಕೇಳಲೇ ಪುಣ್ಯ. ಕಾರಣ ಇಲ್ಲದೆ ಕಾಲಿಡಿದಿಲ್ಲ ಇನ್ಸ್ಪೆಕ್ಟರ್. ಅನ್ಯಾಯವನ್ನೇ ಮೆಟ್ಟಿ, ನ್ಯಾಯವನ್ನೇ ಎತ್ತಿ, ಅಸತ್ಯವನ್ನು ತುಳಿದು ಸತ್ಯವನ್ನು ಉಳಿಸಿ ಶಾಂತಿಯನ್ನು ನೆನೆಸಲು ಬಂದಿರುವ ಹೊಸ ಆಫೀಸರ್ ಶ್ರೀಧರ ಅಂತ.
ಶಾಂತಿ. ಲೇ ಕಾಕಿ, ರೇಣುಕ ಸ್ವಾಮಿ ಕಲೆ ಆದಾಗ ಎಲ್ಲಿ ಹೋಗಿತ್ತಲೇ ನಿನ್ನ ಕಾಕಿಯ ಪುರುಷ? ಲೇ ಕಾಕಿ, ಶಾಂತಿಯನ್ನು ತಾಪಿಸಲು ಬಂದಿರುವ ನಿಮ್ಮಂತ ಕಾಕಿಯಿಂದ ಸಾಧ್ಯ ಇಲ್ಲ.
ಬಾಯಿ ಮುಚ್ಚಲೇ ಬದ್ಮಾಶ್ ಮಗನ. ಜಗತ್ತಿನಲ್ಲಿ ನಿಮ್ಮಂತ ಹಂದಿಗಳು ತುಂಬಿಕೊಂಡಿರೋದ್ರಿಂದ ಎಲ್ಲಿ ಸಿಗುತ್ತದೆ ಶಾಂತಿ? ಜೀವನದ ಮ್ಯಾಗ ಭಯ ಬಂದ್ಬಿಟ್ಟು ಸುತ್ತ ಎತ್ತಿಕ್ ಬರ್ತಾರೆ ದುಡ್ಡು ನನ್ನ ಮಕ್ಕಳ. ರಣರಂಗದಲ್ಲಿ ಒಬ್ಬನೇ ಎದ್ದಕ್ಕೆ ಬರುದು ನನ್ನಂತ ನಿಜವಾದ ಗಂಡಿನ ಗುಂಡು ಗಂಡಸರ ಲಕ್ಷಣ ಅಂದಾಗ ನಿಮಗೇನು ಗೊತ್ತಲೇ ಕಾಕಿಯ ಪವಿತ್ರ? ಲೇ ಚಕ್ರವರ್ತಿ, ಈ ಕಾಕಿಯ ಸ್ನೇಹ ಮಾಡಿದ್ರೆ ಕೊಟ್ಟವನು ಪ್ರಾಣಕ ಪ್ರಾಣ, ನಕ್ರ ಮಾಡಿದ್ರೆ ಲೇ ಮಗನ ತೆಗೆಯುವನು ನಿನ್ನ ಪ್ರಾಣ. ಯಾವುದು ಬೇಕು ನೀನೇ ಡಿಸೈಡ್ ಮಾಡ್ತೀಲೇ, ನಾನು ಬರ್ತೀನಿ.
ಹೋಗಲೇ ಹೋಗು. ಗಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ನಿನ್ನಂತ ದಾಸ ಏನು ಪುಂಗಿಗೆ ಎದುರದ.
ತಮ್ಮ ಚಕ್ರವರ್ತಪ್ಪ, ಓದ್ ಬಿಡವ, ಓದನ್ರವ. ಅಬ್ಬ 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 ಅಬ್ಬ, ಗೌಡ, ಯಾಕೋ ಈ ಮಗಗ ನಮ್ಮ ಬಿಸ್ಕಿಟಿನ ರುಚಿನ ಹತ್ತಲ್ಲ ಅಂತ ಕಾಣಕತೈತ್ರಿ ಗೌಡ.
ಹೌದು.
ಕುಡ್ಸಕಂಡ್ರಿ ಈ ಮಗ ಖರ್ಚಾವ.
ಫಸ್ಟ್ ಆ ಕೆಲಸ ಮಾಡ್ಬೇಕಲೇ ಚಕ್ರವರ್ತಿ. ಇವನಿಗೇನು ಗೊತ್ತು ನಮ್ಮ ಕೈಚಳಕ? ಇವನ ನೀರಿಲ್ಲದ ಊರಿಗೆ ಟ್ರಾನ್ಸ್ಫರ್ ಮಾಡಿಬಿಡೋಣ. ಇವನು ಇಲ್ಲೇ ಇದ್ದರೆ ನಮಗೆ ತೊಂದರೆ. ಹೌದು ಗೌಡ್ರೆ, ಇವನು ಇಲ್ಲೇ ಇದ್ದರೆ ಇವರ ಅಕ್ಕನ ಸುದ್ದಿ ಗೊತ್ತಾದರೆ ಸುಮ್ಮನೆ ಬಿಡೋದಿಲ್ಲ. ಮೊದಲು ಈ ಕೆಲಸ ಮಾಡೋಣ ಬನ್ನಿ.
ಹೌದ್ರಿ ಗೌಡ್ರ, ಮೊದಲ ಈ ಕೆಲಸ ಮಾಡ ನಡ್ರಿ, ಹೋಗೋಣ ನಡ್ರಿ.